ಸನ್ಮಾನಿತ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರ ಕರೆ ಮೇರೆಗೆ ನಿನ್ನೆ ಮತ್ತೆ ಇವತ್ತು ಎಲ್ಲಾ ಜಿಲ್ಲಾ ಕೇಂದ್ರದಲ್ಲೂ ಕೂಡ ಮೊದಲನೇ ಹಂತದ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟದ ಗಂಭೀರತೆ ಎಷ್ಟಿದೆ ಅಂದ್ರೆ, ನಮ್ಮ ಜಿಲ್ಲೆಯ ಎಲ್ಲಾ ಮಠಾಧೀಶರು ಕೂಡ ಇವತ್ತಿನ ಒಂದು ನೇತೃತ್ವವನ್ನು ವಹಿಸಿಕೊಂಡಿದ್ರು. ಸಾವಿರಾರು ಕಾರ್ಯಕರ್ತರು ಒಂದು ಇವತ್ತಿನ ಒಂದು ಹೋರಾಟದ ನೇತೃತ್ವ ವಹಿಸಿಕೊಂಡಿದ್ರು. ನಾಳೆ ಪಾರ್ಲಿಮೆಂಟ್ ಅಲ್ಲಿ ವಿಂಟರ್ ಸೆಷನ್ ಅಲ್ಲಿ ನೂರಕ್ ನೂರು ಈಗಾಗಲೇ ಇದ್ರ ಬಗ್ಗೆ ಈಗಾಗಲೇ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ರಿಪೋರ್ಟ್ ಅನ್ನು ಕೂಡ ಸಬ್ಮಿಟ್ ಮಾಡ್ತಾ ಇದೆ. ಹಾಗಾಗಿ ಇದನ್ನ ಯಾವುದೇ ಹರಿಬಿರಿ ಇಲ್ದಂಗೆ ಜನಜಾಗೃತಿಗೊಳಿಸಿ, ವಿಚಾರನ ಕಟ್ಟ ಕಡೆ ವ್ಯಕ್ತಿಯೂ ಕೂಡ ತಿಳಿಸಿ, ಏನು ಈ ವಕ್ಫ್ ಈ ಅಮೆಂಡ್ಮೆಂಟ್ ಬಿಲ್ ಅಡಿಯಲ್ಲಿ ಬದಲಾವಣೆಯನ್ನ ಏನ್ ತರ್ಲಿಕ್ಕೆ ಹೊರಟಿದ್ವಿ, ಯಾವ ರೀತಿ ಈ ಕಾಂಗ್ರೆಸ್ಸಿನ ನೇತೃತ್ವ ಸರ್ಕಾರಗಳು ದುರುಪಯೋಗ ಪಡಿಸ್ಕೊಂಡಿದೆ, ಯಾವ ರೀತಿ ಲ್ಯಾಂಡ್ ಜಿಹಾದನ್ನ ಮಾಡಿ ಒಂದು ಧರ್ಮದ ಒಂದು ತುಷ್ಟೀಕರಣಕ್ಕೋಸ್ಕರ ಈ ಒಂದು ವಕ್ಫ್ ಕಾಯ್ದೆಯನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ, ಈ ಎಲ್ಲ ವಿಚಾರಗಳನ್ನು ಕೂಡ ಜನರಿಗೆ ತಿಳಿಸುವಂತ ಕಾರ್ಯ ಆಗಿದೆ, ಜನಜಾಗೃತಿಗೊಳಿಸುವಂತ ಕಾರ್ಯ ಆಗಿದೆ. ನೂರಕ್ಕೆ ನೂರು ನಾಡಿದ್ದು ಪಕ್ಷಾತೀತವಾಗಿ ಕಾಂಗ್ರೆಸ್ ಇತರ ಪಕ್ಷಗಳು ಎಲ್ಲರೂ ಒಟ್ಟಾಗಿ ಒಂದಾಗಿ ಪಾರ್ಲಿಮೆಂಟ್ ಅಲ್ಲಿ ಮೇಲ್ಮನೆ ಮತ್ತು ಕೆಳಮನೆ ಎರಡನ್ನೂ ಕೂಡ ಈ ಒಂದು ಅಮೆಂಡ್ಮೆಂಟ್ ಬಿಲ್ ಪಾಸ್ ಆಗುತ್ತೆ ಅಂತ ನಂಗೆ ವಿಶ್ವಾಸ ಇಲ್ಲ ಸರ್. ಇದೊಂದು ರಾಷ್ಟ್ರೀಯ ಒಂದು ಹೋರಾಟ, ರಾಷ್ಟ್ರೀಯ ಕರೆ. ರಾಷ್ಟ್ರದಲ್ಲಿ ಇವತ್ತು ಭೂಮಿ ಇವತ್ತು ವಕ್ಫಿಗೆ ಸಂಬಂಧಪಟ್ಟಂತೆ ಸುಮಾರು ಇನ್ನೂರು ಪಟ್ಟು ಹೆಚ್ಚಾಗ್ತಾ ಇದೆ, ಐನೂರು ಪಟ್ಟು ಹೆಚ್ಚಾಗ್ತಾ ಇದೆ. ಅವಾಗ ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ ಈ ಬಂದಂತ ವಕ್ಫ್ ಕಾಯ್ದೆಯ ಅಡಿಯಲ್ಲಿ ಇದ್ದಂತ ಭೂಮಿ ಆಸ್ತಿಗಳು ಎಷ್ಟಿತ್ತು, ಇವತ್ತು ಅದು ನೂರು ಪಟ್ಟು ಇವತ್ತು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನು? ಮತ್ತೆ ವಿಶೇಷವಾಗಿ ನಾವೆಲ್ಲರೂ ಕೂಡ ನಂಬಿರೋದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತ ಒಂದು ಸಂವಿಧಾನ ಅಡಿಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ. ಆದ್ರೆ ಇದು ಪ್ರಶ್ನೆ ಮಾಡುವಂತ ಒಂದು ಅಧಿಕಾರ ಸುಪ್ರೀಂ ಕೋರ್ಟ್ಗೂ ಇಲ್ಲ. ಕೇವಲ ಅದು ವಕ್ಫ್ ಇವರಿಗೆ ಮಾತ್ರ ಅವಕಾಶ ಇರೋದು ಅನ್ನುವಂತ ಒಂದು ಕಾನೂನನ್ನು ತರೋದ್ರಿಂದ ಇದು ವಿಚಿತ್ರ ಇದು. ಮತ್ತೆ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಯಾರೂ ಕೂಡ ಅಧಿಕಾರ ಇಲ್ಲದಂತ ಒಂದು ಕಾನೂನನ್ನ ಈ ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಇಲ್ಲ. ಅದನ್ನ ಭಾರತದಲ್ಲಿ ಈ ವಕ್ಫ್ ಸಮಿತಿ ಕೊಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರಗಳು ಮಾಡ್ಕೊಂಡ್ ಬಂದಿದೆ. ಮನಮೋಹನ್ ಸಿಂಗ್ ಅವ್ರು ಮಾಡಿದಂತ ಒಂದು ತಪ್ಪು ಮತ್ತೆ ತುಷ್ಟೀಕರಣ ಇದೇ ರೀತಿ ಮುಂದುವರಿಯುವಂತ ಪ್ರಯತ್ನಗಳು ಇದರ ಮುಂದೆ ಇದೆ. ಮತ್ತೆ ವಿಶೇಷವಾಗಿ ವಕ್ಫಿನ ಆಸ್ತಿಯನ್ನ ಅನೇಕ ರಾಜಕೀಯ ಮುಖಂಡರುಗಳು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತಲೂ ಕೂಡ ಈಗಾಗಲೇ ಹಿಂದೆ ನಮ್ಮ ಮನ್ಪಾಡಿಯವರು ಕೂಡ ಒಂದು ವರದಿಯನ್ನ ಕೊಟ್ಟಿದ್ರು. ಹಾಗಾಗಿ ಒಂದು ಸುದೀರ್ಘವಾದಂತ ಒಂದು ಆ ತನಿಖೆ ಆಗ್ಬೇಕು, ಅಮೆಂಡ್ಮೆಂಟ್ ಆಗ್ಬೇಕು, ಮತ್ತೆ ತನಿಖೆನೂ ಕೂಡ ಆಗ್ಬೇಕು. ಇದು ನಮ್ಮ ಮೂಲ ಈ ಹೋರಾಟದ ಉದ್ದೇಶ.